ರಜಬುನ್ ಶಹರುಲ್ಲಾಹ್ ವ ಶಅಬಾನು ಶಹರಿ ವ ರಮಲಾನು ಶಹರು ಉಮ್ಮತಿ. ರಜಬ್ ಅಲ್ಲಾಹನ ತಿಂಗಳು, ಶಅಬಾನ್ ನನ್ನ ತಿಂಗಳು, ರಮಲಾನ್ ನನ್ನ ಉಮ್ಮತ್ತಿನ ತಿಂಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ತಿಂಗಳು ಎಂದು ವಿಶೇಷಿಸಿದ ಪವಿತ್ರ ತಿಂಗಳು ಆಗಮಿಸಿದೆ. ವಿಶ್ವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ಬಳಿ ನೇರ ಹೋಗಿ ಮಾತುಕತೆ ನಡೆಸಿ 5 ವಕ್ತ ನಮಾಜನ್ನು ಬಹುಮಾನವಾಗಿ ಪಡೆದ ತಿಂಗಳು ಇದು. ಈ ತಿಂಗಳಲ್ಲಿ ನಾವು ಸಾಧ್ಯವಾದಷ್ಟು ಅಲ್ಲಾಹನಿಗೆ ಹತ್ತಿರವಾಗಲು ಪ್ರಯತ್ನಿಸಬೇಕು. ಅದು ಹೇಗೆ ಅಲ್ಲಾಹನಿಗೆ ಹತ್ತಿರವಾಗುವುದು? ಈ ಒಂದು ಪ್ರಶ್ನೆಗೆ ಹೆಚ್ಚಿನ ಜನರಿಂದ ಬರುವ ಉತ್ತರ ಹೆಚ್ಚು ಹೆಚ್ಚು ಆರಾಧನೆ ನಿರ್ವಹಿಸಬೇಕು ಎಂದಾಗಿರಬಹುದು. ಈ ಉತ್ತರ ತಪ್ಪೇನೂ ಅಲ್ಲ. ಆದರೆ ಇದಕ್ಕಿಂತ ಒಳ್ಳೆಯ ಉತ್ತರ ನಿರ್ವಹಿಸುವ ಆರಾಧನೆಗಳನ್ನು ಪರಿಪೂರ್ಣವಾಗಿ ಅಲ್ಲಾಹನನ್ನು ಮಾತ್ರ ಮನಸ್ಸಲ್ಲಿ ಕಂಡು ನಿರ್ವಹಿಸಬೇಕು ಎಂದಾಗಿದೆ. ಮಲಯಾಳದಲ್ಲಿ ಒಂದು ಹಾಡು ನೆನಪಿಗೆ ಬರುತ್ತದೆ. ನಿಸ್ಕಾರಮುಂಡೆ ನೋಂಬುಂಡೆ ಹಜ್ಜುಮುಂಡೆ ಕಲ್ಬಿಲ್ ಅಲ್ಲ ಇಲ್ಲ ಕಲ್ಬಿಲ್ ಅಲ್ಲ ಇಲ್ಲ. ಎಷ್ಟು ಅರ್ಥಗರ್ಭಿತವಾದ ಗೆರೆಗಳು. ನಾವು ಒಮ್ಮೆ ನಮ್ಮಲ್ಲೇ ಪ್ರಶ್ನಿಸಿ ನೋಡೋಣ. ನಾವು ನಿರ್ವಹಿಸುವ ಆರಾಧನೆಗಳಲ್ಲಿ ಅಲ್ಲಾಹನನ್ನು ಮಾತ್ರವೇ ನಾವು ನೆನೆಸುವುದು ಅಥವಾ ಬೇರೆ ಯಾವುದನ್ನು ಎಂದು. ಒಬ್ಬ ಮುಸ್ಲಿಮನಾದವನಿಗೆ ಕಡ್ಡಾಯವಾದ 5 ವಕ್ತ ನಮಾಜ್, ಅದನ್ನು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿದರೆ ನಮಗೆ ಅಲ್ಲಾಹನೊಂದಿಗೆ ಹತ್ತಿರವಾಗಲು ಸಾಧ್ಯವಾಗಬಹುದು. ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎಂಬ ಎರಡು ಪದಗಳಿಗೆ ತುಂಬ ವ್ಯತ್ಯಾಸವಿದೆ. ಒಂದು ಉದಾಹರಣೆ ಮೂಲಕ ತಿಳಿಯೋಣ. ಒಬ್ಬ ಸಾಧಾರಣ ವ್ಯಕ್ತಿಯ ಎದುರು 2 ತಟ್ಟೆ ಉಪ್ಪು ಖಾರ ಹಾಕದ ಬಿರಿಯಾನಿ ಮತ್ತು ಅರ್ಧ ತಟ್ಟೆ ಉಪ್ಪು ಖಾರ ಹಾಕಿದ ಒಳ್ಳೆಯ ಬಿರಿಯಾನಿ ತಂದಿಟ್ಟರೆ ಅವನ ಆಯ್ಕೆ ಯಾವುದಾಗಿರಬಹುದು? ಉಪ್ಪು ಖಾರ ಹಾಕಿದ ಅರ್ಧ ತಟ್ಟೆ ಬಿರಿಯಾನಿ ತಾನೆ. ಅದು ಸಹಜ. ಕಾರಣ ಒಳ್ಳೆಯ ಗುಣಮಟ್ಟದ ಆಹಾರವನ್ನೇ ಮನುಷ್ಯ ಆಗ್ರಹಿಸುತ್ತಾನೆ. ಇಲ್ಲಿ ಹೆಚ್ಚಿರುವ ಉಪ್ಪು ಖಾರವಿಲ್ಲದ ಬಿರಿಯಾನಿಗೆ ಯಾವುದೇ ಮಹತ್ವವಿಲ್ಲ. ಉಪ್ಪು ಖಾರವಿರುವ ಅರ್ಧ ತಟ್ಟೆ ಬಿರಿಯಾನಿಗೆ ಹೆಚ್ಚು ಮಹತ್ವ. ಅಂದರೆ ಕ್ವಾಂಟಿಟಿಗೆ ಮಹತ್ವ ನೀಡದೆ ಕ್ವಾಲಿಟಿಗೆ ಮಹತ್ವ ನೀಡುತ್ತಾನೆ. ನಾವು ಎಷ್ಟು ಆರಾಧನೆ ಕರ್ಮಗಳು ನಿರ್ವಹಿಸುತ್ತೇವೆ ಎಂಬುದರಲ್ಲಿ ಅಲ್ಲ, ಹೊರತು ನಿರ್ವಹಿಸುವ ಕರ್ಮಗಳಲ್ಲಿ ಎಷ್ಟು ಇಖ್ಲಾಸು ತೋರಿಸುತ್ತೇವೆ ಎಂಬುದರಲ್ಲಾಗಿದೆ ವಿಷಯ. ಸದಾ ನಿರ್ವಹಿಸುವ 5 ವಕ್ತ ನಮಾಜನ್ನು ಅಲ್ಲಾಹನನ್ನು ನೇರ ಕಂಡು ಬಹುಮಾನವಾಗಿ ಪಡೆದ ತಿಂಗಳು ಇದು. ಒಬ್ಬ ಮುಸ್ಲಿಮನ ಲಾಂಛನೆ ಈ 5 ವಕ್ತ ನಮಾಜ್. ಅಲ್ಲಾಹನಿಗೆ ಹತ್ತಿರವಾಗಲು ಆರಾಧನೆಗಳಲ್ಲಿ ಹೆಚ್ಚಳ ಮಾಡುವುದಕ್ಕಿಂತ ಮುಂಚೆ ಮಾಡುವ ಆರಾಧನೆಗಳಲ್ಲಿ ಅಲ್ಲಾಹನನ್ನು ಮಾತ್ರ ನೆನೆಸಿ ನಿರ್ವಹಿಸಲು ಪ್ರಯತ್ನಿಸೋಣ. ವಫಕನಲ್ಲಾಹ್.